ಎಲ್ರಿಗೂ ನಮಸ್ಕಾರ. ಕಳೆದ 2-2.5 ತಿಂಗಳಿಂದ ನಿರಂತರವಾಗಿ ವಿಡಿಯೋ ಮಾಡಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಸಮಯದ ಅಭಾವ ಹಾಗೂ ವೈಯಕ್ತಿಕ ಸಮಸ್ಯೆಯಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಲಾಸ್ಟ್ ವಿಡಿಯೋ ಮಾಡಿದ್ದೆ ಒಂದು 20-25 ದಿನಗಳ ಹಿಂದೆ. ಇವತ್ತು ನಾನೊಂದು ಶೇರ್ ಮಾರುಕಟ್ಟೆಯ ಬಗ್ಗೆ ವಿಡಿಯೋ ಮಾಡುವಂತ ಅನ್ನಿಸ್ತು, ಹಾಗೆ ಮಾಡಿದ್ದು. ಇನ್ನು ಮುಂದೆ ವಾರಕ್ಕೊಂದು 2-3 ವಿಡಿಯೋ ಮಾಡುವಂತಹ ಉದ್ದೇಶ ಹೊಂದಿದ್ದೇನೆ. ಹಾಗೆ ವಿಷಯಕ್ಕೆ ಬರುವ, ಇವತ್ತಿನ ಟಾಪಿಕ್ ಷೇರು ಮಾರುಕಟ್ಟೆ. ಷೇರು ಮಾರುಕಟ್ಟೆ ಅಂದರೆ ಹೆಸರೇ ಹೇಳುವ ಹಾಗೆ ಷೇರು ಅಂದರೆ ಪಾಲು. ನಾವು ಯಾವುದೇ ಒಂದು ಕಂಪನಿಯ ಪಾಲನ್ನು ಕೊಂಡುಕೊಳ್ಳುವಂಥದ್ದು ಹಾಗೂ ಆ ಪಾಲನ್ನು ಬೇಡ ಅಂದಾಗ ನಾವು ಮಾರುವಂತಹ ವ್ಯವಹಾರ ನಡೆಯುವಂತಹ ಈ ಪ್ರಕ್ರಿಯೆ ಇರುವಂಥದ್ದು ಷೇರು ಮಾರುಕಟ್ಟೆಯಲ್ಲಿ. ಭಾರತದ ಷೇರು ಮಾರುಕಟ್ಟೆ ಅಂದರೆ Bombay Stock Exchange, NSE, BSE, ಅಲ್ಲಿ ಹಲವು ಕಂಪನಿಗಳು ರಿಜಿಸ್ಟರ್ ಆಗಿವೆ. ಸ್ಟಾಕ್ ಮಾರ್ಕೆಟಲ್ಲಿ ಶೇರನ್ನು ಬೈ ಮಾಡಲಿಕ್ಕೆ ನಾವು ಮಾರ್ಕೆಟಲ್ಲಿ ಹೋಗಿ ಆ್ಯಪಲ್, ಟೊಮೆಟೊ ಖರೀದಿ ಮಾಡಿದಾಗೆ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಒಂದು ಡಿಮ್ಯಾಟ್ ಅಕೌಂಟ್ ಬೇಕು. ಡಿಮ್ಯಾಟ್ ಅಕೌಂಟಿಗೆ ನಾವು ಬ್ರೋಕರೇಜನ್ನು ಸಂಪರ್ಕಿಸಬೇಕು. ಬ್ರೋಕರೇಜ್ ಮುಖಾಂತರ ನಮಗೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಹಾಗೆ ಆ ಮೂಲಕ ನಮಗೆ ಶೇರನ್ನು ಬೈ ಮಾಡ್ಬೋದು. ಇದು ಬ್ರೋಕರೇಜ್ ಅಂದರೆ ಇವತ್ತು ಹಲವಾರು ಮೊದಲಿನಾಗೆಲ್ಲ ಡಿಸ್ಕೌಂಟ್ ಬ್ರೋಕರೇಜ್ಗಳು ತುಂಬ ಇದೆ. ಅದು ಹೆಚ್ಚು ಒಳ್ಳೆಯದಂತ ನನ್ನ ಅನಿಸಿಕೆ. ಫುಲ್ ಟೈಮ್ ಬ್ರೋಕರೇಜ್ಗಿಂತ ಡಿಸ್ಕೌಂಟ್ ಬ್ರೋಕರೇಜ್ ಹೆಚ್ಚು ಬೆನಿಫಿಟ್ಸ್. ಯಾಕಂದರೆ ಅವರಿಗೆ ಟ್ರಾನ್ಸಾಕ್ಷನ್ ಫೀಸ್ ಎಲ್ಲ ಕಮ್ಮಿ. ಬೈ ಸೆಲ್ ಮಾಡುವಾಗ ಎಲ್ಲ ಸಂದರ್ಭಗಳಲ್ಲೂ ಅವರದ್ದೆಲ್ಲ ತುಂಬ 0.005 ಆ ಥರ ಅವರದ್ದು ಚಾರ್ಜಸ್ ಎಲ್ಲ. ಅದೇ ಫುಲ್ ಟೈಮ್ ಬ್ರೋಕರೇಜ್ ಆದರೆ ತುಂಬ ಹೆವಿ ಚಾರ್ಜ್ ಮಾಡ್ತಾರೆ. ಅದರಿಂದ ಸಣ್ಣ ಮಟ್ಟಿಗೆ ಇದು investment ಮಾಡುವವರೆಲ್ಲ ಹೆಚ್ಚಾಗಿ ಒಳ್ಳೆಯದು ಇದು ಡಿಸ್ಕೌಂಟ್ ಬ್ರೋಕರೇಜ್ ಹೆಚ್ಚು ಒಳ್ಳೆಯದು. ಈಗ ಹಲವಾರಿದೆ, ಝೀರೋದಾ ಮತ್ತು ಎಂತ 5 ಪೈಸಾ ಆ ಥರ ಎಲ್ಲ ತುಂಬ ಇದೆ. ಹಾಗಿರುವಾಗ ಅದ್ರಲ್ಲಿ ನಿಮಗೆ ಯಾವುದು ಒಳ್ಳೆಯದು ಅಂತ ನೀವು ಇದು ಮಾಡಿ ಅನಲೈಸ್ ಮಾಡಿ ಆ ಬ್ರೋಕರೇಜ್ ಮುಖಾಂತರ ನಿಮಗೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಹಣವನ್ನು ಹೂಡಿಕೆ ಮಾಡ್ಬೋದು. stock market ಅಂದರೆ ಅದು ಹೂಡಿಕೆಯ ಅಥವಾ ಏನು ಗ್ಯಾಂಬ್ಲಿಂಗ ಅನ್ನುವಂತಹ ಗೊಂದಲ ಹಲವಾರು ಮಂದಿಯಲ್ಲಿದೆ. ಎಕ್ಸ್ಪೆಷಲಿ ಹಳೆಯ ಮಂದಿ, ಹಿರಿಯರೆಲ್ಲ ಹೇಳುವಂಥದ್ದು ಅದೊಂದು ಗ್ಯಾಂಬ್ಲಿಂಗ್, ಅದು ನಿಜವಾದ ಹೂಡಿಕೆ ಅಲ್ಲ, ಅಲ್ಲಿ ಹಾಕಿದರೆ ಹಣ ಲಾಸ್ ಆಗುವಂಥದ್ದು ಪಕ್ಕ, ಆ ಥರ ಅಭಿಪ್ರಾಯ ಹೊಂದಿರುವಂಥವ್ರು ಜಾಸ್ತಿ. ಅದಕ್ಕೆ ಕಾರಣವೂ ಇದೆ. ಯಾಕೆಂದರೆ ಶೇರ್ ಮಾರುಕಟ್ಟೆಯಲ್ಲಿ ತೊಡಗಿಸಿಕೊಳ್ಳುವಂಥ 100% ಮಂದಿಯಲ್ಲಿ 90% ಮಂದಿಯು ಕೂಡ ನಷ್ಟವನ್ನೇ ಅನುಭವಿಸುವಂಥದ್ದು. ಕೇವಲ 10% ಮಂದಿಗೆ ಮಾತ್ರ ಗೇನ್ ಆಗುವಂಥದ್ದು. ಇದರಿಂದ ನಮಗೆ ಏನು ಗೊತ್ತಾಗ್ತದೆ ಅಂತಂದರೆ, ಫೈನಾನ್ಸ್ ವಿಚಾರದಲ್ಲಿ ನಮ್ಮ ಸಮಾಜದಲ್ಲಿ ಕೇವಲ 10% ಜನ ಮಾತ್ರ ಬುದ್ಧಿವಂತರು ಅಂತ, ಬಾಕಿ ಇದ್ದವರೆಲ್ಲ ಬುದ್ಧಿವಂತರು ಅಲ್ಲ ಅಂತಲ್ಲ, ಬಟ್ ಸ್ಟಾಕ್ ಮಾರ್ಕೆಟ್ನ ವಿಷಯದಲ್ಲಿ ಅವರಿಗೆ ಅಷ್ಟೊಂದು ತಿಳುವಳಿಕೆ ಕೊರತೆ ಇರುವುದರಿಂದ ಅವರು ನಷ್ಟ ಅನುಭವಿಸ್ತಾರೆ. ಹಾಗಿರುವಾಗ ಸ್ಟಾಕ್ ಮಾರ್ಕೆಟಲ್ಲಿ ಇದು ಹೂಡಿಕೆ ಮಾಡಬೇಕಾ, ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರ್ ಆಗಬೇಕಾ ಅಂತ ಕೇಳಿದರೆ ನಾನು ಹೇಳ್ತೇನೆ, ಮಸ್ಟಾಗಿ ಹಾಕಬೇಕು. ಯಾಕೆಂದರೆ ಇವತ್ತು ನಮ್ಮ ಬ್ಯಾಂಕ್ಗಳೆಲ್ಲ ಒಂದು ವರ್ಷಕ್ಕೆ FD ಇಟ್ಟರೂ ಕೂಡ ನಮಗೆ ಸಿಗುವಂಥದ್ದು 6.7ಇಂದ 7.5 ಈ ರೇಂಜಲ್ಲಿ ವಿವಿಧ ಸ್ಕೀಮ್ಗಳಲ್ಲಿ FD interest ಇದೆ. ಇದೆಲ್ಲ ನಮ್ಮ ದೇಶದ ಈಗಿನ ಹಣದುಬ್ಬರದ ಇದನ್ನು ನೋಡಿದರೆ ಇದೆಲ್ಲ ನಮಗೆ ತುಂಬ ಕಡಿಮೆ ಇಂಟ್ರೆಸ್ಟ್ ರೇಟ್ ಅನ್ನುವಂತಹ ಒಂದು ಫೀಲಿಂಗ್ ಬರ್ತದೆ. ಆದ್ದರಿಂದ ನಾನು ಹೇಳ್ತೇನೆ, ಖಂಡಿತವಾಗಿ ಇವತ್ತಿನ ಯೂತ್ಸ್ ಮಸ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರ್ ಆಗಬೇಕು. ಬಟ್ ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರಾಗಿ ಆಗಬೇಕು ಅಂದ ಮಾತ್ರಕ್ಕೆ ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡುವುದಕ್ಕೆ ನನ್ನ ಒಂದು ಒಪಿನಿಯನ್ ಏನು ಅಂದರೆ, long term investment ಮಾಡಿ. ಈ ಸ್ಟಾಕ್ ಮಾರ್ಕೆಟಲ್ಲಿ ಸುಮಾರು ಥರ ನಮಗೆ ಹಣವನ್ನು ಹಾಕಿ ಶೇರನ್ನು ಬೈ ಮಾಡ್ಬೋದು. ಅದರಲ್ಲಿ ಒಂದು long term investment ಮತ್ತೊಂದು ಶಾರ್ಟ್ ಟರ್ಮ್ investment. ಶಾರ್ಟ್ ಟರ್ಮಿಗೆ ನಮಗೆ ಬೇಕಾದ್ದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಬೇಕಾದಂಥದ್ದು. ಲಾಂಗ್ ಟರ್ಮಿಗೆ ನಮಗೆ ಫಂಡಮೆಂಟಲ್ ಅನಾಲಿಸಿಸ್ ಮಾಡಲಿಕ್ಕೆ ಗೊತ್ತಿದ್ದರೆ ಲಾಂಗ್ ಟರ್ಮ್ investment ಮಾಡ್ಬೋದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟೇ ತುಂಬ ಸೇಫ್, ಅದುವೇ ಒಳ್ಳೆಯದು. ಶಾರ್ಟ್ ಟರ್ಮ್ investment ಅಂದರೆ ಅದು ಶಾರ್ಟ್ ಟರ್ಮ್ ಅಂದರೆ ದಿನ ಆಗ್ಬೋದು, ವಾರ ಆಗ್ಬೋದು, ತಿಂಗಳಾಗ್ಬೋದು, ವರ್ಷ ಆಗ್ಬೋದು. ಅದು ವರ್ಷ ಇದು ತಿಂಗಳಲ್ಲಿ ನಿಲ್ಲೋದಿಲ್ಲ, ಅದು ಮತ್ತೆ ಇಂಟ್ರಾಡೇ ಬಿಸ್ನೆಸ್ಸಿಗೆ ಹೋಗ್ತದೆ. ಆ ಹವ್ಯಾಸವನ್ನೇ ಜಾಸ್ತಿಯಾಗಿ ಅದು ಆ ಕಡೆಗೆ ಸೆಳೀತದೆ. ಆದ್ದರಿಂದ ಈ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟಿಗಿಂತ ನನ್ನ ಪ್ರಕಾರ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟೇ ನಿಜವಾದ ಹೂಡಿಕೆ. ಅದಲ್ಲೇ ನಮಗೆ ಸಂಪತ್ತಿನ ಕ್ರೋಢೀಕರಣ ಆಗುವಂಥದ್ದು. ಶಾರ್ಟ್ ಟರ್ಮ್ ಹೂಡಿಕೆಯಲ್ಲೆಲ್ಲಾದರೂ ಹಣ ಆದರೂ ಕೂಡ ಆ ಗೈನ್ ಏನಾದರೂ ಪಾನಿಪುರಿ ತಿಂದ ಮುಗ್ದೋಗ್ಬೋದು. ಆದ್ದರಿಂದ ಲಾಂಗ್ ಟರ್ಮ್ investment ಮಾಡಿ. ಅದು ಕೂಡ ನಾನು ಹೇಳುವಂಥದ್ದು 20-24 ವರ್ಷದ ಯುವ ಜನಾಂಗಕ್ಕೆ ಹೇಳುವಂಥದ್ದು, ನೀವು ಮಸ್ಟಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರ್ ಆಗಬೇಕು. ಹಾಗೂ ನಿಮ್ಮಲ್ಲಿರುವಂತಹ 100 ರೂಪಾಯಲ್ಲಿ ಒಂದು 10 ರೂಪಾಯಿ, 10% ಎಲ್ಲ ಹಣವನ್ನು ಮಾಡಬೇಡಿ, 10% ಹಣವನ್ನು ನೀವು ತಿಂಗಳು ತಿಂಗಳು ಹಾಕ್ತಾ ಬನ್ನಿ. ಅಲ್ಲದಿದ್ದರೆ ನಿಮ್ಮಲ್ಲಿರುವ ಒಟ್ಟು ಹಣದ 10% ಲಂಸಮ್ ಆಗಿ ಹಾಕ್ತೇನೆ ಅಂತ ಇದ್ದರೂ ಕೂಡ ಒಂದೇ ಹಂತದಲ್ಲಿ ಹಾಕಬೇಡಿ, ಒಂದು 4-5 ಹಂತದಲ್ಲಾಗಿ ಡಿವೈಡ್ ಮಾಡಿ ಹಾಕಿ. ಹಾಗೆ ಕಂಪನಿಯ ಫಂಡಮೆಂಟಲ್ ಅನಾಲಿಸಿಸ್ ಮಾಡೋದಂದರೆ ಬೇಸಿಕ್ಕಾಗಿ ಒಂದು ಕಂಪನಿಯ, ಉದಾಹರಣೆಗೆ ಒಂದು ಕಂಪನಿಯ ಇದು ರೆವೆನ್ಯೂ, ಎಕ್ಸ್ಪೆನ್ಸ್ ಮತ್ತು ಪ್ರಾಫಿಟ್, ಇದು ಮೂರು ಇಂಪಾರ್ಟೆಂಟ್. ಫಸ್ಟಿಗೆ ಅಷ್ಟು ಮಾತ್ರ ನೀವು ತಿಳ್ಕೊಂಡು ಸಣ್ಣ ಮಟ್ಟಿಗೆ investment ಮಾಡ್ಬೋದು. ಆಮೇಲೆ ನಿಮಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕಲಿಬೋದು. ಬಾಕಿ ಇದ್ದದ್ದೆಲ್ಲ ನಿಮಗೆ ಬ್ಯಾಲೆನ್ಸ್ ಶೀಟ್ ನೋಡಿದಾಗ ಮತ್ತು ಲಿಯಾಬಿಲಿಟಿ ಚೆಕ್ ಮಾಡಬೇಕು, ಕಂಪನಿಗೆ ಸಾಲ ಎಷ್ಟಿದೆ. ಯಾಕಂದರೆ ಕಂಪನಿಗೆ ರೆವೆನ್ಯೂ ಜಾಸ್ತಿ ಇದೆ, ಪ್ರಾಫಿಟು ಇದೆ, ಬಟ್ ಲಿಯಾಬಿಲಿಟಿ ಜಾಸ್ತಿ ಇದ್ದರೆ ಆ ಸಾಲದ ಬಡ್ಡಿ ಕಟ್ಟಲಿಕ್ಕೆ ಕಂಪನಿಯ ಹೆಚ್ಚಿನ ಪ್ರಾಫಿಟ್ ಅದಕ್ಕೆ ವಿನಿಯೋಗ ಆಗ್ತದೆ. ಆಗ ಕಂಪನಿ ಬೆಳೀಲಿಕ್ಕೆ ಸಾಧ್ಯತೆ ತುಂಬ ಕಮ್ಮಿ. ಹಾಗಿರುವಾಗ ಅದನ್ನು ಅನಲೈಸ್ ಮಾಡಬೇಕು. ಜೊತೆಗೆ ಮತ್ತೊಂದು ಐಡಿಯಾಸ್, ಈ ಪ್ರಮೋಟರ್ಸ್ ಶೇರ್ ಅವರ ಎಷ್ಟು ಹೋಲ್ಡ್ ಮಾಡಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಶೇರು ಅನ್ನುವಂಥದ್ದೆಲ್ಲ ನಾವು ಅನಲೈಸ್ ಮಾಡಬೇಕು. ಮತ್ತು ಆ ಕಂಪನಿ ಮಾಡುವಂಥ ಪ್ರಾಡಕ್ಟ್ ಏನು, ಆ ಪ್ರಾಡಕ್ಟಿಗೆ ಈಗ ಹೇಗಿದೆ ವ್ಯಾಲ್ಯೂ, ಮತ್ತು ಅದರ ಡಿಮ್ಯಾಂಡ್ ಸಪ್ಲೈ ಯಾವ ರೀತಿ ನಡೀತಾ ಇದೆ, ಮತ್ತು ಆ ಪ್ರಾಡಕ್ಟ್ ಮಾಡಲಿಕ್ಕೆ ಇರುವಂತಹ ಆ ಫ್ಯಾಕ್ಟ್ರಿಗೆ ಗೌರ್ಮೆಂಟ್ನ ಪಾಲಿಸಿಗಳೆಲ್ಲ ಯಾವ ರೀತಿ ಇದೆ, ಅನುಕೂಲ ಆಗಿದೆಯಾ ಅಲ್ಲ ಋಣಾತ್ಮಕವಾಗಿದೆಯಾ, ಮತ್ತು ಇಂಟರ್ನ್ಯಾಷನಲ್ ನ್ಯೂಸ್ಗಳೆಲ್ಲ ಕೆಲವೊಮ್ಮೆ ಎಫೆಕ್ಟ್ ಆಗ್ತದೆ. ಉದಾಹರಣೆಗೆ ಮೊನ್ನೆ ಅಮೇರಿಕಾದಲ್ಲಿ ಟ್ರಂಪ್ ವಿನ್ ಆದಾಗ ಭಾರತದ ಕೆಲವೊಂದು ಸೆಕ್ಟರ್ಗಳಿಗೆ, ಎಸ್ಪೆಷಲಿ IT ಸೆಕ್ಟರ್ಗಳಿಗೆಲ್ಲ ಸ್ವಲ್ಪ ಇದು ಏನು ನೆಗೆಟಿವ್ ನ್ಯೂಸ್ ಅದು. ಯಾಕಂದರೆ ಇಲ್ಲಿನ ಭಾರತದ IT ಕಂಪನಿಗಳಿಗೆ ಹೆಚ್ಚು ಗುತ್ತಿಗೆಲ್ಲ ಸಿಗುವಂಥದ್ದು, ಸಾಫ್ಟ್ವೇರ್ನ ಗುತ್ತಿಗೆ ಸಿಗುವಂಥದ್ದು ಅಮೇರಿಕದಿಂದ. ಅಮೇರಿಕದ ಈಗ ಇನ್ನು ಬರಲಿರುವ ಅಧ್ಯಕ್ಷ ಟ್ರಂಪ್ ಯಾವಾಗಲೂ ಸ್ವದೇಶಿ ನೀತಿ ಅಂದರೆ ಸ್ವಲ್ಪ ಏನು ಬಲಪಂಥೀಯ ಅಲ್ವಾ, ಹಾಗೆ ಇರುವ ಕಾರಣ ದೇಶದ ಹಿತಾಸಕ್ತಿಗೆ ಹೆಚ್ಚು ಒತ್ತು ಕೊಡುವುದು. ಆದ್ದರಿಂದ ಅದು ನಮಗೆ ಎಫೆಕ್ಟ್ ಆಗ್ತದೆ, ಋಣಾತ್ಮಕವಾದಂತಹ ಎಫೆಕ್ಟ್ ಆಗ್ತದೆ. ಬೇರೆ ಬೇರೆ ಸೆಕ್ಟರ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ, ಫ್ಯೂಚರಲ್ಲಿ ಡೆವಲಪ್ ಆಗುವಂತಹ ಸೆಕ್ಟರ್ಗಳನ್ನು ಆಯ್ಕೆ ಮಾಡಿ, ಹಾಗೆಯೇ ಆ ಸೆಕ್ಟರ್ಗಳಲ್ಲಿ ಲೀಡಿಂಗ್ ಕಂಪನಿಗಳನ್ನು ನೀವು ಆಯ್ಕೆ ಮಾಡಿ. ಅದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಹೊಸದಾಗಿ ಎಂಟ್ರಾಗುವವರೆಲ್ಲ ಪೆನ್ನಿ ಸ್ಟಾಕ್ಸನ್ನು ಆಯ್ಕೆ ಮಾಡ್ತಾರೆ. ಉದಾಹರಣೆಗೆ ಒಬ್ಬ ಒಂದು ಅಂಗಡಿಗೆ ಹೋಗಿ 100 ಸ್ಟೀಲ್ನ ಗ್ಲಾಸ್ ಖರೀದಿಸ್ತಾನೆ, ನಾನೊಂದು ಹೋಗಿ ಆ ಅಂಗಡಿಗೆ ಹೋಗಿ ಒಂದು ಬೆಳ್ಳಿಯ ಗ್ಲಾಸ್ ಖರೀದಿಸ್ತೇನೆ. ಕ್ವಾಂಟಿಟಿ ಅವನದ್ದು ಜಾಸ್ತಿ, ನನ್ನದು ಕಮ್ಮಿ. ಬಟ್ ಒಂದು ವರ್ಷ ಕಳೆದಾಗ ವ್ಯಾಲ್ಯೂ ಜಾಸ್ತಿ ಇರೋದು ಈ ಬೆಳ್ಳಿಯ ಲೋಟಕ್ಕೆ ಹೊರತು 100 ಸ್ಟೀಲ್ನ ಗ್ಲಾಸಿಗೆ ಅಲ್ಲ. 100 ಸ್ಟೀಲ್ನ ಗ್ಲಾಸಿಗೆ ಕೆಲವೊಮ್ಮೆ ಜಾಸ್ತಿ ಆದರೂ ಕೂಡ ಒಂದು ಇಂತಿಷ್ಟೇ ಅಂತ ಉಂಟು. ಆದರೆ ಬೆಳ್ಳಿಯ ಗ್ಲಾಸಿಗೆ ಖಂಡಿತವಾಗಿಯೂ ಈ 100 ಸ್ಟೀಲ್ನ ಗ್ಲಾಸಿಗಿಂತ ಹೆಚ್ಚು ವ್ಯಾಲ್ಯೂ ಬರ್ಬೋದು. ಅದೇ ಸ್ಟ್ರಾಟಜಿಯನ್ನು ನೀವು ಇಲ್ಲಿ ಕೂಡ ಪಾಲನೆ ಮಾಡಬೇಕು. ಅದನ್ನೆಲ್ಲ ನಾವು ಅನಲೈಸ್ ಮಾಡಿ ನಮ್ಮ ಭಾರತದ ಕಂಪನಿಗಳ ಮೇಲೆ ನಾವು ಹೂಡಿಕೆ ಮಾಡೋದು ಒಳ್ಳೆಯದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಗೆ ನಾನು ಹೆಚ್ಚಾಗಿ ಆದ್ಯತೆ ಕೊಡೋದು. ದಯವಿಟ್ಟು ಶಾರ್ಟ್ ಟರ್ಮ್ investment ಅಥವಾ ಇಂಟ್ರಾಡೇ ಬಿಸ್ನೆಸ್ ಮತ್ತು ಸ್ಟಾಪ್ ಲಾಸ, ಪುಟ್ಟ, ಕಾಲ್, ಫ್ಯೂಚರು ಈ ಥರ ಎಲ್ಲ ಮಾಡ್ತಿದ್ರೆ ದಯವಿಟ್ಟು ನೀವು ಇದಕ್ಕೆ ಸ್ಟಾಕ್ ಮಾರ್ಕೆಟಿಗೆ ಬರೋದೇ ಬೇಡ. ಅದಕ್ಕಿಂತ ನೀವು ಇದ್ದ ಹಣವನ್ನು FD ಇಟ್ಟು ಹಾಯಾಗಿರಿ, ಅದೇ ಬೆಟರ್. ನಾನು ಹೇಳುವಂಥದ್ದು ಲಾಂಗ್ ಟರ್ಮ್ investment ಮಾಡಬೇಕು ಅಂತ ನಿಮಗೆ ಅಷ್ಟು ಪೇಷನ್ಸ್ ಇಲ್ಲ, ನನಗೆ ಅದು ಆಗೋದಿಲ್ಲ ಅಂತ ಇದ್ದರೆ ದಯವಿಟ್ಟು ಬರೋದೇ ಬೇಡ. ಆದ ಕಾರಣ ಪೇಷನ್ಸ್ ಇರುವವರು ಮತ್ತು ಭಾವನೆಯನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಇರುವವರು, ಉದಾಹರಣೆಗೆ ಈಗ ಒಂದು ನಮ್ಮ ಪೋರ್ಟ್ಫೋಲಿಯೋಲ್ಲಿ ಒಮ್ಮೊಮ್ಮೆ ರೆಡ್ ಆಗ್ತದೆ, ಅಂದರೆ ಲಾಸ್ ಆಗ್ತದೆ. ಹಾಗಿರುವಾಗ ನಾವು ವೆಯ್ಟ್ ಮಾಡುವ ಲಾಂಗ್ ಟರ್ಮಲ್ಲಿ ಅದು ಗೈನ್ ಆಗ್ತದೆ. ಆದರೂ ಸಹ ಒಮ್ಮೆಗೆ ಆ ಒಂದು ಶಾಕನ್ನು ತಡ್ಕೊಳ್ಳಿಕ್ಕೆ ಆ ಒಂದು ಮನಸ್ಸಿಗೆ ಶಕ್ತಿ ಇಲ್ಲದವರು ದಯವಿಟ್ಟು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಾಗಬೇಡಿ. ಅಂದರೆ ಇದರಿಂದಾಗಿ ಹಲವಾರು ಮಂದಿ ಸೂಸೈಡ್ ಮಾಡೋದೆಲ್ಲ ನಾವು ಪೇಪರ್ಲೆಲ್ಲ ನೋಡ್ತೇವೆ. ಹಾಗಿರುವಾಗ ಅಂತಹ ಎಲ್ಲ ನಿಮಗೆ ಸ್ಥಿರ ಮನಸ್ಸು ಇಲ್ಲ, ಟೆನ್ಷನ್ ಆಗ್ತದೆ ಅಂತೆಲ್ಲ ಇದ್ದರೆ ದಯವಿಟ್ಟು ಮನಸ್ಸು ದುರ್ಬಲ ಮನಸ್ಸಿನವರೆಲ್ಲ ಸ್ಟಾಕ್ ಮಾರ್ಕೆಟ್ಗೆ ಬರಬೇಡಿ. ಮನಸ್ಸು ಸ್ಥಿರವಾಗಿದ್ದು ನಾನು ಮಾಡಿದ ಹೂಡಿಕೆ ಒಂದಲ್ಲ ಒಂದಿನ ಗೇನ್ ಆಗಿ ಆಗ್ತದೆ ಅಂತ ಕಾನ್ಫಿಡೆನ್ಸ್ ಎಲ್ಲ ಇದ್ದವರು ಮಾತ್ರ ಬನ್ನಿ. ಅದು ಕೂಡ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ನಾನು ಮೊದಲೇ ಹೇಳ್ತಾ ಇರುವಂಥದ್ದು. ದಯವಿಟ್ಟು ಜೂಜಾಗಿ ನೀವು ಇದನ್ನು ಮಾಡುವಂಥದ್ದು ಶಾರ್ಟ್ ಟೈಮಿಗೆ investment ಮಾಡಿದರೆ. ಆದರೆ ಅದಕ್ಕೆ ಹಿರಿಯರು ಹೇಳುವಂಥದ್ದು, ಯೂತ್ನವರಿಗೆಲ್ಲ ಸ್ವಲ್ಪ ಪೇಷನ್ಸ್ ಕಮ್ಮಿ ಆಗೊಳ್ಳಿ. ಆಗ ಇವರು ಇದಕ್ಕೆ ಎಂಟ್ರಾದರೆ ಖಂಡಿತವಾಗಿ ಇದು ಜೂಜಿನ ರೀತಿಯ ವ್ಯಸನ ಆಗಿ ಹಣ ಕಳೆದುಕೊಳ್ತಾರೆ ಅನ್ನುವಂಥದ್ದು ಹಿರಿಯರಿಗೆ ಅವರ ಅನುಭವದ ಇಂದ ಗೊತ್ತಿರ್ತದೆ. ಆದ ಕಾರಣ ಅವರು ಮಕ್ಕಳೆಲ್ಲ ಹೇಳೋದು ಅದು ಜೂಜು, ಅದು ಗ್ಯಾಂಬ್ಲಿಂಗ್, ಅದಕ್ಕೆ ಹೋಗಬೇಡ, ಹಾಕಬೇಡ, ಇನ್ವೆಸ್ಟ್ ಮಾಡಬೇಡ ಅಂತ ಹೇಳ್ಕೊಂಡು. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಪೇಷನ್ಸ್ ಇದೆ, ಸ್ಥಿರವಾದ ಮನಸ್ಸಿದೆ ಅಂತ ಆದರೆ ಖಂಡಿತವಾಗಿಯೂ ನೀವು ದೀರ್ಘಾವಧಿ ಹೂಡಿಕೆ ಮಾಡಿ. ಫಂಡಮೆಂಟಲ್ ಅನಾಲಿಸಿಸ್ ಮಾಡಲಿಕ್ಕೆ ಬೇಸಿಕ್ ಕಲಿತು ಸ್ಟಾರ್ಟ್ ಮಾಡಿ. ಈಗಿಂದ ಈಗಲೇ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಮಾಡಿ. ಯಾಕಂದರೆ ದಿನ ಹೋದಾಗೆ ನಿಮ್ಮ ಆಪರ್ಚುನಿಟಿ ಲಾಸ್ ಆಗ್ತಾ ಹೋಗ್ತದೆ. ಹಾಗೆ ಮತ್ತೊಂದು ವಿಚಾರ, ಹಲವಾರು ಕುಟುಂಬಗಳು ಇವತ್ತು ಸಫರ್ ಆಗುವಂಥದ್ದು ನಮ್ಮ ಜೀವನ ಶೈಲಿಯಿಂದಾಗಿ ಹಲವಾರು ರೋಗಗಳು ಬರುವುದರಿಂದ ಹಾಸ್ಪಿಟಲೈಸ್ಡ್ಗೆ ಹೆಚ್ಚು ಖರ್ಚಾಗ್ತದೆ. ಆದ್ದರಿಂದ ಎಲ್ಲರೂ ಕೂಡ ಮಸ್ಟಾಗಿ ಒಂದು ಹೆಲ್ತ್ ಇನ್ಶೂರೆನ್ಸನ್ನು ದಯವಿಟ್ಟು ಮಾಡಿ, ಅದು ನಿಮಗೆ ಒಳ್ಳೆಯದು. ಈಗ ನಿಮಗೆ ಅನಿಸ್ಬೋದು ಅದು ಎಕ್ಸ್ಪೆನ್ಸ್ ಅಂತ, ಆದರೆ ಮುಂದೊಂದು ದಿನ ನಾನು ಮಾಡಿದ್ದದ್ದು ಹೆಡ್ ಆಯಿತು ಅಂತ ನಿಮಗೆ ಆಗ್ಬೋದು. ಅದರಿಂದ ದಯವಿಟ್ಟು ಎಲ್ಲರೂ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿ. ಹಾಗೆ ಒಂದು 10% ಹಣವನ್ನು ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿ. ಹಾಗೆ ಉಳಿದ ಹಣವನ್ನು FD ಆಗಿ ಸೇಫಾಗಿಡಿ. ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ ರೀತಿಯಲ್ಲಿ ನೀವು ಲಾಂಗ್ ಟರ್ಮ್ investment ಮಾಡೋದರಿಂದ ನೀವು ದೇಶಕ್ಕೂ ಕೂಡ ಒಂದು ದೇಶದ ಅಭಿವೃದ್ಧಿಗೂ ಕೂಡ ನೀವು ಒಂದು ಸರ್ವಿಸ್ ಕೊಟ್ಟಾಗ್ತದೆ. ನಮ್ಮ ದೇಶದಲ್ಲಿರುವಂತಹ ಕಂಪನಿಗಳು ಅಭಿವೃದ್ಧಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆದಾಗೆ ನಾವು ಕೂಡ ಅಭಿವೃದ್ಧಿ ಆದಾಗೆ ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇರಲಿ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಆರೋಗ್ಯಕರವಾಗಿ ಹೂಡಿಕೆ ಮಾಡ್ತಿದ್ದರೆ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಎಂಟ್ರಾಗಿ ಹೂಡಿಕೆ ಮಾಡಿ ಶ್ರೀಮಂತರಾಗಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ನೀವು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ನೈಬರ್ಸ್, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ, ನಿಮ್ಮ ಮತ್ತು ವಾಟ್ಸಪ್ ಅಲ್ಲಿ ಹಲವು ಗ್ರೂಪ್ಗಳಿವೆ ಅಲ್ಲ, ಅದಕ್ಕೂ ಕೂಡ ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು mambady lifestyle ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಚಾನೆಲ್ನ ಇತರ ವೀಡಿಯೋಗಳನ್ನು ಕೂಡ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳು.